ನಮಸ್ಕಾರ, ಈ ವಿಡಿಯೋದಲ್ಲಿ ನಾವು ಮಹಾಭಾರತದ ಭೀಷ್ಮನ ಬಗ್ಗೆ ತಿಳಿದುಕೊಳ್ಳೋಣ. ಭೀಷ್ಮನ ಕಥೆ ಮಹಾಭಾರತದಲ್ಲಿ ಒಂದು ಬಹಳ ಮಹತ್ವದ ಭಾಗ. ಭೀಷ್ಮನು ಹಸ್ತಿನಾಪುರದ ರಾಜ ಶಂತನು ಮತ್ತು ಗಂಗೆಯ ಮಗ. ಅವನ ಹುಟ್ಟು ತುಂಬಾ ವಿಶೇಷ, ಏಕೆಂದರೆ ಅವನ ತಂದೆ ಶಂತನು ರಾಜನು ಗಂಗೆಯನ್ನು ಬಹಳ ಪ್ರೀತಿಸುತ್ತಿದ್ದ. ಅವರು ಇಬ್ಬರೂ ಮದುವೆಯಾಗಲು ನಿರ್ಧರಿಸಿದರು, ಆದರೆ ಗಂಗೆಯು ಕೆಲ ಷರತ್ತುಗಳನ್ನು ಇಟ್ಟಿದ್ದಳು. ಅವಳು ಹೇಳಿದಳು, ನಾನು ಮದುವೆಯಾಗುವ ನಂತರ ನಾನು ಏನು ಮಾಡಿದರೂ ನೀವು ಅದನ್ನು ಪ್ರಶ್ನಿಸಬಾರದು. ಶಂತನು ರಾಜನು ಆ ಷರತ್ತು ಒಪ್ಪಿಕೊಂಡ. ಹಾಗೆ ಅವರಿಬ್ಬರ ಮದುವೆಯಾಯಿತು. ಮದುವೆಯಾದ ನಂತರ ಗಂಗೆಯು ತನಗೆ ಹುಟ್ಟಿದ ಮಕ್ಕಳನ್ನು ಗಂಗಾನದಿಯಲ್ಲಿ ಮುಳುಗಿಸುತ್ತಿದ್ದಳು. ಇದು ರಾಜನಿಗೆ ತುಂಬಾ ನೋವು ತಂದರೂ ಅವನು ಏನೂ ಹೇಳಲಿಲ್ಲ. ಆದರೆ ಎಂಟನೇ ಮಗನಾದ ಭೀಷ್ಮನನ್ನು ಗಂಗೆಯಲ್ಲಿ ಮುಳುಗಿಸುವಾಗ ರಾಜನು ತಾಳಲಾರದೆ ಗಂಗೆಯನ್ನು ತಡೆದನು. ಗಂಗೆಯು ಆ ಮಗನನ್ನು ಉಳಿಸಿಕೊಳ್ಳಲು ಒಪ್ಪಿಕೊಂಡಳು. ಗಂಗೆಯು ರಾಜನಿಗೆ ಹೇಳಿದಳು, ಈ ಮಗನು ದೇವತೆಗಳಾದ ಅಷ್ಟವಸುಗಳ ಶಾಪದ ಕಾರಣದಿಂದ ಈ ಭೂಮಿಯಲ್ಲಿ ಹುಟ್ಟಿದ್ದಾನೆ. ಅವನು ತುಂಬಾ ವಿಶೇಷವಾದವನು, ಆದ್ದರಿಂದ ನಾನು ಅವನನ್ನು ನನ್ನೊಂದಿಗೆ ತೆಗೆದುಕೊಂಡು ಹೋಗುತ್ತೇನೆ ಮತ್ತು ನದಿಯಲ್ಲಿಯೇ ಬೆಳೆಸುತ್ತೇನೆ. ಹೀಗೆ ಭೀಷ್ಮನು ತನ್ನ ಬಾಲ್ಯವನ್ನು ಗಂಗೆಯೊಡನೆ ನದಿಯ ಹತ್ತಿರ ಬೆಳೆದನು. ಆಮೇಲೆ ಅವನ ತಾಯಿಯಾದ ಗಂಗೆಯು ಅವನನ್ನು ಶಂತನು ರಾಜನಿಗೆ ಹಸ್ತಾಂತರಿಸಿದಳು. ರಾಜನು ಅವನನ್ನು ಪ್ರೀತಿಯಿಂದ ತನ್ನ ಅರಮನೆಯಲ್ಲಿ ಬೆಳೆಸಿದನು. ಭೀಷ್ಮನು ರಾಜಕುಮಾರನಾಗಿ ಬೆಳೆದಾಗ ಅವನು ಧರ್ಮ, ನೀತಿ ಮತ್ತು ಯುದ್ಧದ ಕಲೆಯಲ್ಲಿಯೂ ಪರಿಣತಿಯನ್ನು ಹೊಂದಿದನು. ಒಂದು ದಿನ ರಾಜನು ಮತ್ತೆ ಮದುವೆಯಾಗುವ ನಿರ್ಧಾರವನ್ನು ಮಾಡಿದಾಗ ಭೀಷ್ಮನು ತನ್ನ ತಂದೆ ಶಂತನುವಿಗೆ ಒಂದು ಮಹತ್ವದ ವಚನ ಕೊಟ್ಟನು. ಅವನು ಹೇಳಿದನು, ನಾನು ಎಂದಿಗೂ ಮದುವೆಯಾಗುವುದಿಲ್ಲ, ನಾನು ಎಂದಿಗೂ ಮಕ್ಕಳನ್ನು ಹೊಂದುವುದಿಲ್ಲ. ನಾನು ನನ್ನ ಜೀವನವನ್ನೆಲ್ಲ ನಿಮ್ಮ ಸೇವೆಗೆ ಸಮರ್ಪಿಸುತ್ತೇನೆ. ಈ ವಚನವೇ ಭೀಷ್ಮನನ್ನು ಬದಲಿಸಿತು ಮತ್ತು ಅವನಿಗೆ ಭೀಷ್ಮ ಎಂಬ ಹೆಸರನ್ನು ತಂದುಕೊಟ್ಟಿತು. ಭೀಷ್ಮ ಅಂದರೆ ತೀವ್ರವಾದ ಪ್ರತಿಜ್ಞೆಯನ್ನು ಮಾಡಿದವನು. ಇದಕ್ಕೂ ಮೊದಲು ಅವನು ದೇವವ್ರತ ಎಂದು ಕರೆಯಲ್ಪಡುತ್ತಿದ್ದನು. ದಿನಗಳೆದಂತೆ ಅವನ ಶಕ್ತಿ ಮತ್ತು ಧರ್ಮಪ್ರಜ್ಞೆಯು ಅವನನ್ನು ಅತ್ಯಂತ ವಿಶೇಷ ವ್ಯಕ್ತಿಯನ್ನಾಗಿ ಮಾಡಿತ್ತು. ಅವನು ಕುರುಕುಲದ ಹಿರಿಯನಾಗಿದ್ದ. ಹಾಗಾಗಿ ಪಾಂಡವರು ಮತ್ತು ಕೌರವರು ಎನ್ನುವ ಇಬ್ಬರು ಸಹೋದರ ಕುಟುಂಬಗಳ ನಡುವೆ ಸಮಾನವಾಗಿ ನಿಂತು ಅವನ ಹಿರಿಯಸ್ಥಾನದ ಪ್ರಕಾರ ಇಬ್ಬರಿಗೂ ಮಾರ್ಗದರ್ಶನ ನೀಡುವ ಕಾರ್ಯ ಮಾಡುತ್ತಿದ್ದನು. ಮಹಾಭಾರತದ ಯುದ್ಧ ಒಂದು ದೊಡ್ಡ ಹೋರಾಟವಾಗಿತ್ತು. ಇದು ಒಳ್ಳೆಯತನ ಅಂದರೆ ಧರ್ಮ ಮತ್ತು ಕೆಟ್ಟತನ ಅಂದರೆ ಅಧರ್ಮದ ನಡುವೆ ನಡೆದದ್ದಾಗಿತ್ತು. ದುರ್ಯೋಧನನು ಕೌರವರ ನಾಯಕನಾಗಿ ತನ್ನ ಅಹಂಕಾರ ಮತ್ತು ಕೋಪದಿಂದ ಪಾಂಡವರಿಗೆ ತೊಂದರೆ ತಂದಿದ್ದನು. ಈ ಕಾರಣಕ್ಕಾಗಿ ಪಾಂಡವರು ಅವನ ವಿರುದ್ಧ ಹೋರಾಡಲು ನಿರ್ಧರಿಸಿದರು. ಭೀಷ್ಮನು ತನ್ನ ಧರ್ಮವನ್ನು ಪಾಲಿಸಲು ಕೌರವರ ಪರವಾಗಿ ಹೋರಾಡಲು ನಿರ್ಧರಿಸಿದನು, ಏಕೆಂದರೆ ಅವನು ಕುರು ವಂಶದ ಹಿರಿಯನಾಗಿದ್ದನು. ಆದರೆ ಭೀಷ್ಮನ ನಂಬಿಕೆ ಯಾವಾಗಲೂ ಧರ್ಮದ ಕಡೆ ಇತ್ತು. ಭೀಷ್ಮನು ತನ್ನ ನಿರ್ಧಾರವನ್ನು ಕೈಗೊಂಡಾಗ ಪಾಂಡವರು ಹತಾಶರಾಗಿದ್ದರೂ ಅವರು ತಮ್ಮ ಹಿರಿಯರ ನಿರ್ಧಾರವನ್ನು ಗೌರವಿಸಿದರು.
ಭೀಷ್ಮನು ತನ್ನ ಯುದ್ಧ ಕೌಶಲ್ಯವನ್ನು ಮತ್ತು ಧೈರ್ಯವನ್ನು ಪ್ರದರ್ಶಿಸುತ್ತಾ ಕೌರವರ ಸೈನ್ಯಕ್ಕೆ ಮಾರ್ಗದರ್ಶನ ನೀಡುತ್ತಿದ್ದನು. ಯುದ್ಧದ ವೇಳೆಯಲ್ಲಿ ಭೀಷ್ಮನು ತನ್ನ ಶಕ್ತಿ ಮತ್ತು ಯೋಧಕಲೆಯನ್ನು ಪ್ರತಿದಿನವೂ ಮೆರೆದನು. ಅವನ ಶತ್ರುಗಳೂ ಕೂಡ ಅವನ ಸಾಮರ್ಥ್ಯವನ್ನು ಮತ್ತು ಧರ್ಮನಿಷ್ಠೆಯನ್ನು ತುಂಬಾ ಮೆಚ್ಚುತ್ತಿದ್ದರು. ಭೀಷ್ಮನ ಜೀವನ, ಅವನ ಧೈರ್ಯ, ಧರ್ಮಪ್ರಜ್ಞೆ ಮತ್ತು ತ್ಯಾಗವು ಮಹಾಭಾರತದಲ್ಲಿ ಅವನನ್ನು ಒಂದು ಅಮೋಘ ನಾಯಕನನ್ನಾಗಿ ಮಾಡಿತು. ಭೀಷ್ಮನು ಕೌರವರ ಪರವಾಗಿ ಮಹಾಭಾರತದ ಯುದ್ಧದಲ್ಲಿ ಭಾಗವಹಿಸುವ ನಿರ್ಧಾರವನ್ನು ಮಾಡಿದ ಮೇಲೆ ಪಾಂಡವರು ಮತ್ತು ಕೌರವರ ನಡುವೆ ಯುದ್ಧಕ್ಕೆ ತಯಾರಿಗಳು ಆರಂಭವಾಗಿದವು. ಭೀಷ್ಮನು ಕೌರವರ ಸೇನೆಯ ಸೇನಾಧಿಪತಿಯಾಗಿ ನೇಮಕಗೊಂಡನು. ಅವನು ತನ್ನ ಜೀವನದ ಪ್ರಥಮ ಶಪಥವನ್ನು ಜಾರಿಗೊಳಿಸುವ ಸಮಯವಾಯಿತು, ತನ್ನ ತಾಯನೇಮಕ್ಕೆ ಮತ್ತು ತನ್ನ ಕುಲಕ್ಕೆ ನಿಷ್ಠಾವಂತನಾಗಿ ಉಳಿಯುವಂತೆ ಮಾಡುವುದು. ಯುದ್ಧದ ಪ್ರಾರಂಭದ ದಿನಗಳಿಂದಲೇ ಭೀಷ್ಮನು ತನ್ನ ಸೈನ್ಯವನ್ನು ಅತ್ಯಂತ ಸಮರ್ಥವಾಗಿ ನಡೆಸಿಕೊಂಡು ಹೋಗುತ್ತಿದ್ದನು. ಅವನು ತನ್ನ ಧೈರ್ಯ, ಯುದ್ಧ ಕೌಶಲ್ಯ ಮತ್ತು ತೀವ್ರ ನಿರ್ಣಯಗಳಿಂದ ಕೌರವರ ಸೇನೆಗೆ ದೊಡ್ಡ ಪೂರಕನಾಗಿದ್ದನು. ಪಾಂಡವ ಸೈನ್ಯವೂ ಕೂಡ ಭೀಷ್ಮನಿಗೆ ಹೊಡೆಯಲು ಮುಜುಗರ ಪಡುತ್ತಿದ್ದುದರಿಂದ ಅವನು ಪ್ರತಿ ಹೋರಾಟದಲ್ಲೂ ತೀವ್ರವಾಗಿ ಹೋರಾಡುತ್ತಿದ್ದನು. ಪಾಂಡವರು, ವಿಶೇಷವಾಗಿ ಅರ್ಜುನನು, ಭೀಷ್ಮನಿಗೆ ಹೋರಾಡಲು ಕಷ್ಟಪಡುತ್ತಿದ್ದನು. ಆದರೆ ಶ್ರೀಕೃಷ್ಣನು ಪಾಂಡವರ ಸಂಗಡ ಇದ್ದುದರಿಂದ ಅವನು ಅವರನ್ನು ನಿರಂತರವಾಗಿ ಧೈರ್ಯದಿಂದ ಹೋರಾಡಲು ಪ್ರೋತ್ಸಾಹಿಸುತ್ತಿದ್ದನು. ಶ್ರೀಕೃಷ್ಣನು ಅವನ ಚಿಂತನೆಗಳ ಬಗ್ಗೆ ಮಾತನಾಡಿ ಅವನಿಗೆ ಧೈರ್ಯ ಕೊಟ್ಟನು ಮತ್ತು ಧರ್ಮಯುದ್ಧದಲ್ಲಿ ಹೋರಾಡಲು ಪ್ರೇರೇಪಿಸಿದನು. ಒಂದು ದಿನ ಯುದ್ಧದ ಸಮಯದಲ್ಲಿ ಪಾಂಡವರು ಭೀಷ್ಮನ ಪತನವನ್ನು ಹೇಗೆ ಸಾಧಿಸಬೇಕೆಂದು ತೀರ್ಮಾನಿಸಿದರು. ಭೀಷ್ಮನು ತನ್ನ ಮರಣದ ದಿನವನ್ನು ಆಯ್ಕೆ ಮಾಡಬಹುದೆಂದು ಅರಿತಿದ್ದರು, ಆದ್ದರಿಂದ ಅವನನ್ನು ಒಬ್ಬ ಮಹಿಳೆಯ ಹಸ್ತದಿಂದ ಮಾತ್ರ ಕೊಲ್ಲಬಹುದೆಂದು ತಿಳಿದಿದ್ದರು. ಶಿಖಂಡಿಯು, ಆ ಮಹಿಳೆಯ ಪುನರ್ಜನ್ಮ, ಕೌರವರ ಸೈನ್ಯದ ವಿರುದ್ಧ ಹೋರಾಡಲು ಮುಂದಾದನು. ಯುದ್ಧದ ವೇಳೆ ಶಿಖಂಡಿ ಮತ್ತು ಅರ್ಜುನ ಭೀಷ್ಮನ ಎದುರಿಗೆ ಬಂದರು. ಭೀಷ್ಮನು ಶಿಖಂಡಿಯನ್ನು ಗುರುತಿಸಿದ ಮತ್ತು ಅವನು ತನ್ನ ಆಯುಧಗಳನ್ನು ಬಿಡುವುದಾಗಿ ತೀರ್ಮಾನಿಸಿದನು. ಅರ್ಜುನನು ಭೀಷ್ಮನನ್ನು ಬಾಣಗಳಿಂದ ತೀವ್ರವಾಗಿ ಹೊಡೆದು ಅವನನ್ನು ನೆಲದ ಮೇಲೆ ಬಿದ್ದಂತೆ ಮಾಡಿದನು. ಭೀಷ್ಮನು ತನ್ನ ಬಾಣಗಳಿಂದ ಹಿಡಿದ ಪಾರಿನ ಮೇಲೆ ನಿಂತು ಯುದ್ಧಭೂಮಿಯಲ್ಲಿ ಬಿದ್ದನು. ಈ ದೃಶ್ಯವು ಯುದ್ಧದಲ್ಲಿ ದೊಡ್ಡ ಘಟ್ಟವಾಯಿತು. ಪಾಂಡವರು ಮತ್ತು ಕೌರವರು ಇಬ್ಬರೂ ಭೀಷ್ಮನನ್ನು ಆದರಿಸುವ ದೃಷ್ಟಿಯಿಂದ ಹೋರಾಡಿ ಅವನ ಧರ್ಮನಿಷ್ಠೆಯನ್ನು ಮೆಚ್ಚಿದರು. ಭೀಷ್ಮನು ತನ್ನ ಕೊನೆಯ ದಿನಗಳನ್ನು ನೆಲದ ಮೇಲೆ ಬಾಣದ ಮೇಲಿರುವಂತೆ ಕಳೆಯುವ ನಿರ್ಧಾರ ಮಾಡಿದನು. ಅವನು ತನ್ನ ಪ್ರಾಣವನ್ನಿಡಲು ಉತ್ಸುಕನಾಗಿದ್ದನು, ಆದರೆ ತನ್ನ ಧರ್ಮವನ್ನು ಪಾಲಿಸಲು ನಿರ್ಧರಿಸಿದನು. ತನ್ನ ಕೊನೆಯ ದಿನಗಳಲ್ಲಿ ಭೀಷ್ಮನು ತನ್ನ ಬದುಕಿನ ಪ್ರಮುಖ ನಿಟ್ಟುಗಳನ್ನು ಮತ್ತು ಧರ್ಮದ ಮಹತ್ವವನ್ನು ತಿಳಿಸಿದ್ದನು. ಅವನು ಕುರು ವಂಶದ ಎಲ್ಲಾ ರಾಜಕುಮಾರರಿಗೆ, ವಿಶೇಷವಾಗಿ ಯುಧಿಷ್ಠಿರನಿಗೆ, ಜ್ಞಾನ, ಧೈರ್ಯ ಮತ್ತು ಧರ್ಮದ ಮಾರ್ಗದರ್ಶನ ನೀಡಿದನು. ಅವನು ತನ್ನ ಕೊನೆಯ ಶ್ವಾಸವನ್ನು ಚೆಲ್ಲುವಾಗ ಮಹಾಭಾರತದ ಒಂದು ಮಹಾನ್ ಯುಗ ಮುಗಿಯಿತು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಪಾತ್ರದ ಬಗ್ಗೆ ನೋಡೋಣ.